ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ರ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
Hello sir. Hello sir.
ಹಾಂ, ಹೇಳಿರಿ ಹೇಳಿ.
ಹಾಂ ಸರ್, ಈಗ ಹೇಳ್ರಿ, ಯಾವ್ದು ಸರ್ ನಿಮ್ಮ ಟ್ರ್ಯಾಕ್ಟರ್? SONALIKA?
ಹಾಂ, SONALIKA ರೀ.
ಮಾಡಲ್ ಏನು ರೀ ಅದು?
21 ಅದ ನೋಡಿರಿ, 2020.
2021 ರೀ. SONALIKA ಒಳಗೆ ಯಾವ ಮಾಡಲ್ ರೀ ಅದು?
ಹಾಂ, ಇದು SONALIKA Sikandar ರೀ.
ಸಿಕಂದರ್, ಓಕೆ ಓಕೆ. 2021 ಮಾಡಲ್ ರೀ.
ಹಾಂ ರೀ.
ಎಷ್ಟನೇ ಓನರ್ ನೀವು?
ಫಸ್ಟ್ ಓನರ್ ಅದ ರೀ.
ಫಸ್ಟ್ ಓನರ್ ರೀ.
ಹಾಂ ರೀ.
ಈಗ ಅದು ಟ್ರ್ಯಾಕ್ಟರ್ ಒಂದೇ ಕೊಡೋದ್ರ ಮತ್ತೇನಾರು ಕೊಡೋದ್ರ ಜೊತೆ?
ಟ್ಯಾಕ್ಟ್ರು ಒಂದೇ ಕೊಡ್ಬೋಲತ್ತೀರಿ ಸರ.
ಟ್ರ್ಯಾಕ್ಟರ್ ಒಂದೇ ಕೊಡತ್ರಿ.
ಹಾಂ ರೀ.
ಎಷ್ಟು HP ಗಾಡಿ ರೀ ಅದು?
52 HP ಅದ ನೋಡಿರಿ.
52 HP. Heavy ಐತೇನು ರೀ?
ಹಾಂ ರೀ.
ಹೆವಿ ಐತೇನು ರೀ ಫುಲ್?
ಹಾಂ, ಅವೇ ಐತಲ್ಲ ರೀ, ದೊಡ್ಡ ಗಾಡಿ ಐತ್ರಿ.
ಹಾಂ, ದೊಡ್ಡ ಗಾಡಿ ಐತಲ್ಲ, 52 HP ಅಂದ್ರೆ ಹೆವಿ ಇರ್ತಾವೆ ಅದಕ್ಕಂದೆ.
ಹಾಂ ಹಾಂ, ಅವೇ ಐತಿ.
ಈಗ ಎಲ್ಲೈತ್ರಿ ಗಾಡಿ ರಿಜಿಸ್ಟ್ರೇಷನ್ ಎಲ್ಲಿದೆ ರೀ ಅದು?
ಗುಲ್ಬರ್ಗ ಐತೆ ನೋಡಿರಿ, ಗುಲ್ಬರ್ಗ ರಿಜಿಸ್ಟ್ರೇಷನ್.
ಗುಲ್ಬರ್ಗ ರಿಜಿಸ್ಟ್ರೇಷನ್. ಓನರ್ ಹೆಸ್ರೇನು ರೀ?
ಓನರ್ ಹೆಸ್ರು ಭೀಮರಾಯ್ ರೀ.
ಭೀಮರಾಯ. ಈಗ ಗಾಡಿ ಇರೋದು ಗುಲ್ಬರ್ಗ ಒಳಗೆ ರೀ?
ಹಾಂ. ಇಲ್ಲ ಇಲ್ಲ ರೀ, ತಾಲೂಕು ಜೇವರ್ಗಿ, ಜಿಲ್ಲಾ ಗುಲ್ಬರ್ಗ ರೀ.
ತಾಲೂಕು ದೇವರಿಗೆ, ಜಿಲ್ಲಾ ಗುಲ್ಬರ್ಗ.
ಹಾಂ, ಇದು ದೇಸುಣಿಗೆ ಅಂತ ಹಳ್ಳಿ ರೀ.
ಬೇಸನ್ಗಿ ಅಂತ ಒಂದು ಹಳ್ಳಿ.
ಹಾಂ ರೀ.
ಗುಲ್ಬರ್ಗ ಡಿಸ್ಟಿಕ್, ದೇವರಿಗೆ ತಾಲೂಕು, ಬೇಸನ್ಗಿ ಅಂತ ಹಳ್ಳಿ.
ಹಾಂ ರೀ, ಇದು ಸಿಂದಗಿ ಸಮೀಪ ಆತು ನೋಡಿರಿ.
ಅಲ್ಲಿ
ಇಲ್ಲಿ ಸಿಂದಗಿ ಒಂದು 25 ಕಿಲೋಮೀಟ್ರ್ ಆತು ರೀ ನಮ್ಗೆ.
ಓಕೆ ಓಕೆ, ಸಿಂದಗಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕೇನು ರೀ ನಿಮ್ಗೆ?
ಸಿಂದಗಿ ಬಂದು ಭೀ ನಡೀತದೆ ರೀ, ಈ ಕಡೆ ಜೇವರ್ಗಿ ಬಂದ್ರೆ ಭೀ ನಡೀತದೆ ರೀ. ಅಂದ್ರೆ ಈ ಕಡೆ ನಮ್ಮ ಸಿಂದಗಿನೇ ಸಮೀಪ ಆಗ್ತದೆ ರೀ, ಅಂದ್ರೆ ಜೇವರ್ಗಿ 40 ಕಿಲೋಮೀಟ್ರ್ ಆಗ್ತದೆ ರೀ.
ದೇವ್ರಿಗೆ ಬಂದ್ರೆ ಆಯ್ತು ಆಯ್ತು ರೀ. 2021 ಮಾಡಲು ಎಷ್ಟು ಹೇಳ್ತೀರಿ ಅಮೌಂಟ್ ಅದಕ್ಕೆ?
ಸರ್, 5.70 ಹೇಳ್ಬೇಕಲ್ಲತ್ತೀವಿ ರೀ, ಅದಕ್ಕೆ ಇದು ಮಾಡತ್ತೀವಿ ರೀ.
ಅಲ್ರಿ, ಗಾಡಿ ಪಾಡಿ ಈಗ ಸಬ್ಸಿಡಿ ಒಳಗೆ ಸಿಗ್ತಾವೆ, ರೇಟ್ ಕಡಿಮೆ ಇರ್ತಾವೆ, ಮತ್ತೊಂದು ರೀಸನಬಲ್ ಹೇಳ್ರಿ, ತೊಗೊಳೋರು ಮನಸ್ಸು ಮಾಡ್ಬೇಕಲ್ಲ.
ಅದೇ ರೀ, ನೋಡಿಲ್ಲ ರೀ ಸರ್, ಏಟ್ರಕ್ಕೆ ಆಗ್ತಾರೆ ನಿಮಗೆ ಗೊತ್ತಲ್ಲ ರೀ, ಹಾಕಿರ್ತೀರಿ ನೀವು.
ಅಲ್ರಿ, ನೀವೊಂದು ರೀಸನಬಲ್ ಹೇಳ್ರಿ, ನಾವೇನು ಬಿಡ್ರಿ ನೀವು ಹೇಳೋಷ್ಟು ಹಾಕ್ತೀವಿ. ಒಂದು ರೀಸನಬಲ್ ಹೇಳ್ರಿ, ನಿಮಗೆ ಸೇಲ್ ಆಗ್ತದೆ ಅನ್ನೋ ಉದ್ದೇಶ ನಮ್ದು ಅಷ್ಟೇ.
ಅದೇ ಸರ ರೀ, ಈಗ ನಾವು ಹಾಂ ರೀ,
ಅದೇ ಒಂದು ಎಲ್ಲಿ ಮಟ್ಟ ಬಂದ್ರೆ ಫೈನಲ್ ಕೊಡ್ತೀರಿ? ಅದೇ ಒಂದು ರೀಸನಬಲ್ ಎಲ್ಲಿ ಮಟ್ಟ ಬಂದ್ರೆ ಫೈನಲ್ ಕೊಡ್ತೀರಿ?
5.50 ಬಂದ್ರೆ ಕೊಡ್ಬೇಕಂತ ಮಾಡೇನಿ ಸರ್.
5.50 ಬಂದ್ರೆ ಫೈನಲ್ ಕೊಡ್ತೀರಿ.
ಹಾಂ ರೀ.
ಈಗ ನಿಮ್ದು ಗಾಡಿ ಹಾಕಿರ್ತೇನೆ ರೀ.
ಲೋನ್ ಹಾಂ ರೀ.
ಈ ಟೈರ್ದು ಏನು ಕಂಡೀಷನ್ ಎಲ್ಲ ಓಕೆ ಐತಲ್ಲ, ಇಂಜನ್ ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಇಂಜನ್ ಇಲ್ಲ, ಗಾಡಿದು ಕಿಲೋಮೀಟ್ರ್ ಇನ್ನೂ ಒಂದು ಸ್ವಲ್ಪ 3000, ಇವಾಗ 3000 ಓಡೈತೆ ನೋಡಿರಿ ಗಾಡಿ.
3000 ಹೊಡೀತಾ?
ಹಾಂ, ಈಗ ಓಡ್ಯದ ರೀ ಗಾಡಿ. ಆಯಿತು, ಎಲ್ಲ ಟೈಯರ್ ಗಿಯರ್ ಎಲ್ಲ ಗುಡ್ ಕಂಡೀಷನ್ ಅದಾವೆ ರೀ. ಇನ್ನೂ ಡಬ್ಬು ಟೈರ್ ಒಂದು ಭೀ ಪಂಚರ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ, ನಾವೆಲ್ಲ ಮನೆ ಓನರ್ಗಳು ಯೂಸ್ ಮಾಡಿದ್ದು ಗಾಡಿ.
ಹೌದಾ? ಆಯ್ತು ರೀ, ನಿಮ್ಮ ನಂಬರ್ ಯಾವ್ದು ಹೇಳ್ರಿ, ಅದನ್ನ ಹಾಕ್ಲಿ.
ನೀವು ಕಾಲ್ ಮಾಡಿಲ್ಲ ಸರ್, ಇದೇ ನಂಬರ್ ನೋಡಿ.
9035415384.
84. ಹಾಂ ರೀ, ಹಾಂ.
ಇದೇ ನಂಬರ್ ಹಾಕ್ಲಿ?
ಹಾಂ, ಇದೇ ನಂಬರ್.
ಆಯ್ತು ಸರ್, ಇದೇ ನಂಬರ್ ಹಾಕಿರ್ತೇನೆ. ಈಗ ನೋಡಿರಿ, ನಮ್ಮ ಕಡೆಯಿಂದ ಬಂದು ಸ್ವಲ್ಪ ಇನ್ನೂ ಟಚ್ ಮಾಡಿಕೊಡ್ರಿ.
ಆಯ್ತು ಆಯ್ತು ಸರ್, ಹೇಳಿ.
ಹಾಂ ಸರಿ, ಆಯಿತು ಸರ್, ಹಾಕ್ತೇನೆ, ಚಾನಲ್ ಅಪ್ಲೋಡ್ ಮಾಡ್ತೇನೆ. ಓಕೆ.
ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.